ಮಳವಳ್ಳಿ ತಾಲೂಕು ಮಾಸ್ಟರ್ ದೊಡ್ಡಿ ಗ್ರಾಮದಲ್ಲಿ ಇರುವ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಿಎಸ್ ಚಂದನ್ ಅವರಿಗೆ ಗ್ರಾಮಸ್ಥರಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಬಿಎಸ್ ಚಂದನ್ ಅವರು ಮಾತನಾಡಿ, ನಾನು ಪ್ರಾಥಮಿಕ ಹಂತದಿಂದಲೂ ಯುಪಿಎಸ್ಸಿ ಪರೀಕ್ಷೆ ಬರೆಯುವವರೆಗೂ ನನಗೆ ಪೂರ್ಣ ಸಹಕಾರ ನೀಡಿ ಬೆನ್ನೆಲುಬಾಗಿ ನಿಂತ ನನ್ನ ತಾಯಿ ಹಾಗೂ ನನ್ನ ಸಹೋದರ ಖಾಸಗಿ ಕಂಪನಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಾ ನನ್ನ ವ್ಯಾಸಂಗಕ್ಕೆ ಪೂರ್ಣ ಸಹಕಾರ ನೀಡಿದ್ದಾರೆ. ಅವರ ಸಹಕಾರವಿಲ್ಲದೆ ನಾನು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಸಾಧನೆ ಮಾಡಲು ಆಗುತ್ತಿರಲಿಲ್ಲ ಎಂದು ತಿಳಿಸಿದರು. ಗ್ರಾಮಸ್ಥರಿಂದ ಮತ್ತು ಹಿರಿಯ ಕಿರಿಯ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಅವರು ಮಾತನಾಡುತ್ತಾ, ನಾನು ಇದೇ ಗ್ರಾಮದಲ್ಲಿ ವ್ಯಾಸಂಗ ಮಾಡಿ ಈಗ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣನಾಗಿರುವುದರಿಂದ ನನಗೆ ಅಭಿನಂದನೆ ಹಮ್ಮಿಕೊಂಡಿರುವುದು ತುಂಬಾ ಸಂತೋಷವಾಗಿದೆ. ಇದೇ ರೀತಿ ಈಗ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಶಿಕ್ಷಕರಿಂದ ಉತ್ತಮ ಶಿಕ್ಷಣ ಪಡೆದುಕೊಂಡು ಯಾವುದಾದರೂ ಸಾಧನೆ ಮಾಡಬೇಕು ಎಂಬ ಛಲದಿಂದ ವ್ಯಾಸಂಗ ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ರಾಜು ಅವರು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ Alaguru sub inspector B Mahendra, Chandan ಅವರ ತಾಯಿ ಸವಿತಾ ಹಾಗೂ ಸಹೋದರ ಬಿಎಸ್ ಚೇತನ್, ದಾವಣಗೆರೆ ಶಿಕ್ಷಕರಾದ ಪ್ರಭಾಕರ್, ಎಂ ಬಸವರಾಜು, ಎಸ್ಡಿಎಂಸಿ ಅಧ್ಯಕ್ಷ ರಾಜು, ಸಬ್ ಇನ್ಸ್ಪೆಕ್ಟರ್ ಬಿ ಮಹೇಂದ್ರ, ಅರಣ್ಯ ಇಲಾಖೆ ಅಧಿಕಾರಿಗಳಾದ ರವಿ, ಪ್ರವೀಣ್ ಕುಮಾರ್, ಶಿಕ್ಷಕ ವೃಂದ ಸೇರಿದಂತೆ ಮಾಸ್ಟರ್ ದೊಡ್ಡಿ, ಬೀರೋಟ್ ಮರಿ ಜೋಗಿದೊಡ್ಡಿ, ಕೊನ್ನಾಪುರ ದೊಡ್ಡಿ ಗ್ರಾಮದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ತದನಂತರ P U C K M ದೊಡ್ಡಿಯ ಭಾರತಿ college, ಪದವಿ ಕೂಡ ಅಲ್ಲೇ ಬಿ ಎಸ್ ಸಿ ಭಾರತಿ ಕಾಲೇಜಿನಲ್ಲಿ ಕಲಿತಿದ್ದು. ಸೊ ನಾನು ಒಂದು ಯಾಕೆ ನಾನು ನಾನು ಓದಿದ ಶಾಲೆಗಳನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ, ಯು ಪಿ ಎಸ್ ಸಿ ಅನ್ನೋದು ಇದು ಒಂದು ಆಲ್ ಇಂಡಿಯಾ ಲೆವೆಲ್ ಎಕ್ಸಾಮಿನೇಷನ್. ಅಂದರೆ ಇಡೀ ಭಾರತದಲ್ಲಿ ಇರುವಂತಹ ಪದವೀಧರರು ಯಾರು ಬೇಕಾದರೂ ಇದಕ್ಕೆ ಕಾಂಪೀಟ್ ಮಾಡ್ಬೋದು. ಅಂದರೆ ಇದು ಉನ್ನತ ಹುದ್ದೆಗಳಿಗೆ ಯು ಪಿ ಎಸ್ ಸಿ ಅಂತ ಒಂದು ಸಂಸ್ಥೆ ನಡೆಸುವಂತಹ ಪರೀಕ್ಷೆ. ಅದಕ್ಕೆ ಕಾಂಪೀಟ್ ಮಾಡೋರು ತುಂಬ ಜನ ಇರ್ತಾರೆ. ಈಗ ಒಂದು ಎಕ್ಸಾಮ್ಗೆ ಪ್ರತಿ ವರ್ಷ ಎಂಟರಿಂದ ಹತ್ತು ಲಕ್ಷ ಹತ್ತು ಲಕ್ಷ ಜನ ಸರಾಸರಿ ಈ ಎಕ್ಸಾಮ್ನ ತಗೊತಾರೆ. ಅದರಲ್ಲಿ ಕ್ಲಿಯರ್ ಮಾಡೋದು ಸರಾಸರಿ ಸಾವಿರ ಜನ ಇರ್ತಾರೆ ಪ್ರತಿ ವರ್ಷ. ನಾನು ಈ ಸ್ಕೂಲ್ಗಳನ್ನ ಮೆನ್ಷನ್ ಮಾಡಿದ ಉದ್ದೇಶ, ಈ ರೀತಿಯ ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳು ಈ ಒಂದು ಯು ಪಿ ಎಸ್ ಸಿ ಪರೀಕ್ಷೆಗೆ ಬರೋದಕ್ಕೆ ಹೆದರ್ಕೊಂತಾರೆ. ಮುಖ್ಯ ಕಾರಣ ಏನು ಅಂದರೆ, ನಮ್ಮ ಕೈಲಿ ಆಗಲ್ವೇನೋ, ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತಾರೆ. ಅಂದರೆ ನಮ್ಗೆ ಆಗಲ್ಲ ಅನ್ನುವಂಥ ಒಂದು ಮನೋಭಾವನೆ. ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀನಿ, ನಾನು ಹಳ್ಳಿಯವನು, ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ, ನನ್ನ ಕೈಲಿ ಆಗಲ್ವೇನೋ ಅನ್ನೋ ಒಂದು ನೆಗೆಟಿವ್ ಏನು ಥಾಟ್ ಇದೆ, ಅದರಿಂದಾಗಿ ಅವ್ರು ಹಿಂದೆ ಸರಿದು ಬಿಡ್ತಾರೆ. ಸೊ ನಾನು ಹಾಗಾಗಿ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊಳ್ಳೋದೇನು ಅಂತಂದರೆ, ನಿಮ್ಮ ಮಕ್ಕಳುಗಳಿಗೆ ಓದೋದಕ್ಕೆ ತುಂಬ ಪ್ರೋತ್ಸಾಹ ಕೊಡಿ, ಅದ್ರ ಜೊತೆಗೆ ಜೀವನ ಏನು ಅಂತಲೂ ಕಲಿಸ್ಕೊಡಿ. ಏಕೆ ಅಂತಂದರೆ ಕಷ್ಟನೂ ಗೊತ್ತಿರಬೇಕು. ಕಷ್ಟನ ಗೊತ್ತಿದ್ದಾಗ ಅವರು ನಾನು ಜೀವನದಲ್ಲಿ ನಾನು ಏನು ಆಗಬೇಕು, ನಾನು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನ ಕರೆಕ್ಟಾಗಿ ಅವ್ರು ಕಂಡ್ಕೊತಾರೆ.